ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ ಬ್ಲ್ಯಾಕ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ ಮನೆಯ ಅಕ್ಕಪಕ್ಕ ತೋಟದಲ್ಲಿ ಹಿತ್ತಲಲ್ಲಿ ಬೆಳೆಯುವಂಥ ಪಪ್ಪಾಯ ಮರದ ಎಲೆಯ ಬಗ್ಗೆ ನಾನು ಉಪಯೋಗವನ್ನು ತಿಳಿಸ್ಕೊಡ್ತೀನಿ. ಇದು ಇವತ್ತು ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ಜ್ಯೂಸನ್ನು ನಾನು ಹೇಳ್ಕೊಡ್ತೀನಿ. ನೋಡಿ, ಪಪ್ಪಾಯ ಮರ ಅಂದಾಗ ಅದರದ್ದು ಎಲೆನೂ ಕೂಡ ಉಪಯೋಗಕ್ಕೆ ಬರುತ್ತೆ, ಹಣ್ಣು ಉಪಯೋಗಕ್ಕೆ ಬರುತ್ತೆ, ಕಾಯಿ ಕೂಡ ಉಪಯೋಗಕ್ಕೆ ಬರುತ್ತೆ, ಹಾಗೆ ಅದರದ್ದು ಹಾಲು ಕೂಡ ಇಲ್ಲಿ ಉಪಯೋಗಕ್ಕೆ ಬರುತ್ತೆ. ತುಂಬ ಉಪಯುಕ್ತ. 1 ರೂಪಾಯಿ ಖರ್ಚು ಮಾಡೋ ಹಾಗಿಲ್ಲ. ನಾವು ನಮ್ಮ ಸುತ್ತಮುತ್ತಲೇ ಪಪ್ಪಾಯ ಗಿಡಗಳನ್ನ ಹಾಕ್ಕೊಂಡು ಅದರದ ಎಲ್ಲ ರೀತಿ ಉಪಯೋಗಗಳನ್ನ ನಾವು ಪಡ್ಕೋಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ಫ್ರೆಂಡ್ಸ್. ಇದು ನಮ್ಮನೆ ಹತ್ರನೇ ನಾವೇ ಹಾಕ್ಕೊಂಡಿರೋವಂಥ ಗಿಡಗಳು ಸುಮಾರಿದೆ. ಒಂದು ಅದನ್ನು ಹಣ್ಣನ್ನು ತಿಂದಾದಮೇಲೆ ಅದ್ರ ಬಿತ್ತ ಬರುತ್ತಲ್ಲ, ಅದನ್ನು ನಾವು ಪಾಟಲ್ಲಿ ಜಸ್ಟ್ ಅದ್ರ ಉದುರಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿದ್ರೆ ಚೆನ್ನಾಗಿ ಪಪ್ಪಾಯ ಗಿಡಗಳೇ ಬರ್ತವೆ. ಈಗ ನಾನು ಮೊದಲಿಗೆ ಯಾವ ರೀತಿ ಪಪ್ಪಾಯ ಜ್ಯೂಸನ್ನು ಮಾಡೋದು ಅಂತ ತಿಳ್ಕೊಳ್ಳೋಣ. ನಾನು ಪಪ್ಪಾಯ ಎಲೆಯನ್ನು ಒಂದು 3 ಸಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇವಾಗ ಮಿಕ್ಸಿ ಜಾರ್ಗೆ ನಾನು ಸಣ್ಣದಾಗಿ ಅದನ್ನು ಪೀಸ್ ಪೀಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದು ರುಬ್ಬಾದ್ಮೇಲೆ ಈ ಥರ ರಸ ಥರ ಬರುತ್ತೆ. ಈ ರಸನ ನಾವು ಸೋರ್ಸೋ ಜಾರಲ್ಲಿ ನೀಟಾಗಿ ಸೋರಿಸ್ಕೋಬೇಕು. ಇದು ಕುಡಿಯೋಕ್ಕೆ ತುಂಬ ಕಹಿ ಇರುತ್ತೆ ಫ್ರೆಂಡ್ಸ್. ಮಕ್ಕಳಿಗೆ ವಾರಕ್ಕೊಂದ್ಸಲ ಕೊಡಿ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಬಿಳಿ ರಕ್ತ ಕಣಗಳನ್ನು ಹೆಚ್ಚು ಮಾಡುತ್ತೆ. ಇವಾಗ ನಾನು ಪಪ್ಪಾಯ ಎಲೆಯ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ಕೊಟ್ಟೆ. ಇವಾಗ ಇದರಿಂದ ನಮಗೇನು ಉಪಯೋಗ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಪಪ್ಪಾಯ ಎಲೆಯ ಜ್ಯೂಸನ್ನು ಕುಡಿಯೋದ್ರಿಂದ ನಮ್ಮಲ್ಲಿ ಡೆಂಗು ಮತ್ತು ಮಲೇರಿಯಾ ಜ್ವರ ಬಾರದಂತೆ ತಡೆಗಟ್ಬೋದು. ಮತ್ತು ಡೆಂಗು ಜ್ವರ ಬಂದವರು ಕೂಡ ಇದನ್ನು ಆಸ್ಪತ್ರೆಯಲ್ಲಿ ಕೊಡುವ ಔಷಧಿಗಳ ಜೊತೆಗೆ ಮನೆ ಮದ್ದಾಗೂ ಕೂಡ ಈ ಜ್ಯೂಸನ್ನು ಕುಡೀರಿ ಅಂತ ಡಾಕ್ಟ್ರೇ ಹೇಳ್ತಾರೆ. ಯಾಕಂದರೆ ಅದರಲ್ಲಿ ಬಿಳಿ ರಕ್ತ ಕಣಗಳನ್ನು ಹೆಚ್ಚು ಮಾಡುವಂಥ ಶಕ್ತಿ ಇದೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಕ್ಯಾನ್ಸರ್ ಕಾಯಿಲೆ ಬರದಂತೆ ತಡೆಗಟ್ಟುತ್ತದೆ, ದೇಹದಲ್ಲಿ ಬೇಡದ ಬ್ಯಾಕ್ಟೀರಿಯಾಗಳ ಉತ್ಪತ್ತಿಯನ್ನು ತಡೆಗಟ್ಟುತ್ತದೆ. ಇದರಲ್ಲಿ ನಾರಿನ ಅಂಶ ಇರೋದ್ರಿಂದ ಈ ಎಲೆಯಲ್ಲಿ ಜೀರ್ಣಕ್ರಿಯೆಗೆ ಸಹಕಾರಿಯಾಗಿದೆ ಮತ್ತು ಬಿಳಿ ರಕ್ತ ಕಣಗಳನ್ನು ಜಾಸ್ತಿ ಮಾಡ್ತದೆ. ಪಪ್ಪಾಯಿನ್ ಎಂಬ ಪೋಷಕಾಂಶ ಇದೆ. ಪದೇ ಪದೇ ಬರುವ ಕೆಮ್ಮು, ನೆಗಡಿ, ಜ್ವರಗಳ ನಿವಾರಣೆಯನ್ನು ಕೂಡ ಮಾಡ್ಬೋದು. ಹಾಗೆ ಮುಟ್ಟಿನ ಸಮಯದಲ್ಲಿ ಆಗುವ ಹೊಟ್ಟೆ ನೋವು ಮತ್ತು ಕೈಕಾಲು ನೋವುಗಳ ಸಮಸ್ಯೆಯನ್ನು ಕೂಡ ನಿವಾರಣೆ ಮಾಡ್ಬೋದು. ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಹೆಚ್ಚು ಮಾಡುತ್ತದೆ. ವಾರದಲ್ಲಿ 2 ಸಲ ಇದರ ಸೇವನೆಯನ್ನು ಮಾಡೋದ್ರಿಂದ ಆರೋಗ್ಯ ಉತ್ತಮವಾಗಿರುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you.